ಇನ್ನು ವಿಷ್ಣುವರ್ಧನ್ ಅವರ ಪಾತ್ರಧಾರಿ ಮಾಡಿದಂಥ, ಇನ್ನು ವಿಷ್ಣುವರ್ಧನ್ ಅವರ ಪುತ್ರನ ಪಾತ್ರವನ್ನು ಮಾಡಿದಂಥ ಅದ್ಭುತವಾದಂಥ ಬಾಲನಟ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಯಾರು ಈ ಬಾಲನಟ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನೋ ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಹಾಗೂ ವಿಷ್ಣುವರ್ಧನ್ ಅವರ ಜೊತೆ ಹಲೋ ಡ್ಯಾಡಿ ಸಿನಿಮಾದಲ್ಲಿ ಮತ್ತೊಂದು ಪಾತ್ರ ಮಾಡಿದಂಥ ನಿತಿನ್ ಗೋಪಿ ಅವರು ಇದೀಗ ವಿಧಿವಶರಾಗಿದ್ದರು. ತೀವ್ರವಾದ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಇತ್ತೀಚೆಗೆ ಕೊರೋನಾದಿಂದ ಕೂಡ ಅವರು ಬಳಲ್ತಿದ್ರು ಅಂತ ಕೂಡ ಹೇಳಲಾಗಿತ್ತು. ಸೊ ಅದರಿಂದ ಏನೋ ಚೇತರಿಸಿಕೊಂಡು ಒಂದು ವರ್ಷಗಳ ಕಳೆದಿರಲಿಲ್ಲ, ಈಗ ಮತ್ತೆ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಏನೋ ಕನ್ನಡ ಸಿನಿಮಾದಲ್ಲಿ ಅಪ್ಪು ಸಿನಿಮಾದಲ್ಲಿ ಕೂಡ ಇವರು ಕಾಣಿಸಿಕೊಂಡಿದ್ದರು, ಪುನೀತ್ ರಾಜ್ಕುಮಾರ್ ಸ್ನೇಹಿತನ ಪಾತ್ರದಲ್ಲಿ. ಮತ್ತು ಜಾಲಿ ಡೇಸಲ್ಲಿ, ಮನಸ್ಸೆಲ್ಲ ನೀನೆ ಮತ್ತು ಉಪೇಂದ್ರ ಅವರ ಜೊತೆ ಕುಟುಂಬ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡು ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿದ್ದು. ನೋಡೋಕ್ಕೆ ಕೂಡ ಮುದ್ದಾಗಿದ್ದಂಥ ನಿತಿನ್ ಗೋಪಿ ಅವರು ಸದ್ಯ 38ನೇ ವಯಸ್ಸಿನಲ್ಲಿ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಸದ್ಯ ಇಡೀ ಕುಟುಂಬವೇ ಶೋಕದಲ್ಲಿದೆ ಅಂತ ಹೇಳ್ಬೋದು. ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ರೀತಿಯ ಛಾಪನ್ನು ಮೂಡಿಸಿ ಸದ್ಯ ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಚಿತ್ರರಂಗದಿಂದ ತಕ್ಕ ಮಟ್ಟಿಗೆ ದೂರನೂ ಕೂಡ ಕಾಯ್ದುಕೊಂಡಿದ್ರು ಅಂತ ಹೇಳ್ಬೋದು. ಅವಕಾಶಗಳ ಕೊರತೆಯಿಂದಾಗಿ ಸಿನಿಮಾ ರಂಗದಲ್ಲಿ ದೂರನೂ ಕೂಡ ಉಳಿದಿದ್ರು. ಇಂಥವ್ರು ಈಗ.